ಎಲ್ಲರಿಗೂ ನಮಸ್ಕಾರ. ನನ್ನ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ, ಹಾಗೆಯೇ ತಮಗೆ ಕೃತಜ್ಞತೆಗಳು. ಸ್ವಾಗತ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ನೋಡೋದಕ್ಕಾಗಿ, ಕೃತಜ್ಞತೆ ತಾವು ನನಗೆ ನೀಡುತ್ತಿರುವ ಬೆಂಬಲಕ್ಕಾಗಿ. ಸೊ ಇವತ್ತು ಕೂಡ ಒಂದು ವಿಶೇಷ ವಿಷಯವನ್ನು ತೆಗೆದುಕೊಂಡು ತಮ್ಮೆದುರು ಬಂದಿದ್ದೇನೆ. ಸೊ ಅದು ಇವತ್ತಿನ ಕಾಂಗ್ರೆಸ್ನ ಪರಿಸ್ಥಿತಿ. ಇದೆಲ್ಲ ಬೇಕಿತ್ತ? ಇದು ನನ್ನನ್ನು ಕಾಡುತ್ತಿರುವ ಮೊದಲ ಪ್ರಶ್ನೆ. ಇದಕ್ಕೆ ನನ್ನ ಉತ್ತರ, ಇದರ ಅಗತ್ಯ ಇರಲಿಲ್ಲ. ಮೊದಲು ಪಕ್ಷವನ್ನು ಅಧಿಕಾರಕ್ಕೆ ತರುವುದಕ್ಕಾಗಿ ಹೋರಾಟ ಮಾಡಬೇಕಾಗಿತ್ತು. ಒಂದು ಪ್ರಬಲ ಪ್ರತಿಪಕ್ಷವಾಗಿ ಕೆಲಸ ಮಾಡ್ತಾ ಇರಬೇಕಾಗಿತ್ತು. ಜನರ ಮನಸ್ಸನ್ನು ಸೆಳೆಯುವ, ಜನರ ಮನಸ್ಸಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಥಾನವನ್ನು ಕಲ್ಪಿಸಿಕೊಡುವ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಅದು ಆಗ್ತಾ ಇಲ್ಲ. ಕಳೆದ 3-4 ದಿನಗಳಿಂದ ಕಾಂಗ್ರೆಸ್ ಪಕ್ಷದ ಒಳಗಡೆ ಏನು ನಡೀತಾ ಇದೆ ಅನ್ನುವ ಪ್ರಶ್ನೆಯನ್ನು ಹುಟ್ಟುಹಾಕಂತೆ ಮಾಡಿದೆ. ಸೊ ಮಾಧ್ಯಮಗಳನ್ನು ನೀವು ಗಮನಿಸಿದರೆ, ಅಯ್ಯಪ್ಪ, ಕಾಂಗ್ರೆಸ್ನ ಒಳಗಡೆ ತೀವ್ರವಾದ ಬಿಕ್ಕಟ್ಟಿದೆ, ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಬೀದಿ ಹೋರಾಟಕ್ಕೆ ಇಳಿದಿದ್ದಾರೆ ಅನ್ನುವ ರೀತಿ ವಾತಾವರಣ ಸೃಷ್ಟಿಯಾಗಿದೆ ಮಾಧ್ಯಮಗಳ ಮೂಲಕ. ಹಾಗಿದ್ರೆ ಏನು ಆಗ್ತಾ ಇದೆ? ಇಂತಹ ಸ್ಥಿತಿ ನಿರ್ಮಾಣವಾಗುವುದಕ್ಕೆ ಈ ಇಬ್ಬರ ನಾಯಕರ ಕಾಂಟ್ರಿಬ್ಯೂಷನ್ ಇದೆ ಅನ್ನೋದನ್ನು ಅಲ್ಲಗಳೆಯೋದಕ್ಕೆ ಸಾಧ್ಯ ಇಲ್ಲ. ಇದು ಮೊದಲನೇ ಅಂಶ. ಸೊ ಈ ಸ್ಥಿತಿ ನಿರ್ಮಾಣ ಆಗುವುದಕ್ಕೆ ಇವರಿಬ್ಬರ ಕಾಂಟ್ರಿಬ್ಯೂಷನ್ನನ್ನು ಏನಿದೆ ಅದನ್ನು ತಡೆಯಬಹುದಾಗಿತ್ತು ಇಬ್ಬರು ಕೂಡ, ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್. ಆದರೆ ದಿನದಿಂದ ದಿನಕ್ಕೆ ಇದು ಉಲ್ಬಣವಾಗುತ್ತಿದೆ ಏನೋ ಅನ್ನುವ ಅನುಮಾನ ಬರುವ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ವರದಿ ಬರ್ತಾ ಇದೆ, ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ. ಸೊ ಬಹುತೇಕ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಡಿ.ಕೆ. ಶಿವಕುಮಾರ್ ಅವರ ಬೈಟನ್ನು, ಸಿದ್ದರಾಮಯ್ಯ ಅವರ ಬೈಟನ್ನು, ಸಿದ್ದರಾಮಯ್ಯ ಅವರ ಒಂದು ವಾಹಿನಿಗೆ ನೀಡಿದ ಸಂದರ್ಶನವನ್ನು ಹಿಡಿದುಕೊಂಡು ತಮಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ವಿಶ್ಲೇಷಣೆ ಮಾಡ್ತಾರೆ. ಮಾಧ್ಯಮ ಯೂಸ್ವಲಿ ಮಾಡೋದು ಹಾಗೆ.
ಆದರೆ ಅದನ್ನು ತಡೆಯಬಹುದಿತ್ತು, ಯಾಕೆ ತಡೆದಿಲ್ಲ ಅನ್ನೋದು ಪ್ರಶ್ನೆ. ತಾವು ಗಮನಿಸ್ತಾ ಬನ್ನಿ. ಸಿದ್ದರಾಮಯ್ಯನವರ ಜನ್ಮದಿನೋತ್ಸವ ಏನಿದೆ ಆಗಸ್ಟ್ 3, ಅವತ್ತು ಹಮ್ಮಿಕೊಂಡ ಕಾರ್ಯಕ್ರಮ ಏನಿದೆ ದಾವಣಗೆರೆಯಲ್ಲಿ, ಆಗಿನಿಂದ ಸಮಸ್ಯೆ ಪ್ರಾರಂಭ ಆಯಿತು. ಸಿದ್ದರಾಮಯ್ಯನವರಿಗೆ ಅಧಿಕಾರ ಇದೆ, ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳಿ. ಅವರ ಅಭಿಮಾನಿಗಳು ಸಂಭ್ರಮ ಪಡುವುದಕ್ಕೂ ಕಾರಣಗಳಿವೆ. ಸಿದ್ದರಾಮಯ್ಯ ಕರ್ನಾಟಕದ ಒಬ್ಬ ಪ್ರಮುಖ ನಾಯಕರು, ಜನಪರ ಕಾಳಜಿ ಇರುವವರು, ಅಧಿಕಾರದಲ್ಲಿ ಇದ್ದಾಗ ಬಡವರ ಪರವಾಗಿ ಕೆಲಸ ಮಾಡುವುದಕ್ಕೆ ಯತ್ನ ಮಾಡಿದರು. ಆದ್ದರಿಂದ ಅವರ ಅಭಿಮಾನಿಗಳಿಗೆ ಸಂತೋಷ ಇರುವುದು ತುಂಬ ಸಹಜವಾದದ್ದು. ಆದರೆ ದಿನದಿಂದ ದಿನಕ್ಕೆ ಇದು ಒಂದು ಬಿಕ್ಕಟ್ಟಿನ ಎಡೆಗೆ ಒಯ್ತಾ ಇದೆಯಾ ಪಕ್ಷವನ್ನು ಅನ್ನುವ ಅನುಮಾನ ಬರುವಂತೆ ಆಗಿದೆ ಮಾಧ್ಯಮದ ವರದಿಗಳು ನೋಡಿದಾಗ, ನನಗೆ ಗೊತ್ತಿಲ್ಲ. ಸೊ ಸಿದ್ದರಾಮಯ್ಯನವರ ಈ ಕಾರ್ಯಕ್ರಮ ಏನಿದೆ ಅದು ಅವರ ಅಭಿಮಾನಿಗಳು ಹಮ್ಮಿಕೊಂಡ್ರು. ಸಿದ್ದರಾಮಯ್ಯನವರು ಮೊದಲು ಬೇಡಪ್ಪ ಇದೆಲ್ಲ ಅಂತ ಅಂದ್ರಂತೆ. ಸೊ ನಂತರ ಸರಿ ಅಂತ ಒಪ್ಕೊಂಡ್ರಂತೆ ಅಭಿಮಾನಿಗಳ ಒತ್ತಡದಿಂದ. ಸೊ ಎನಿವೆ, ಇಂತಹ ಒಂದು ಆಚರಣೆಗೆ ಅವರು ಒಪ್ಪಿಗೆ ಸೂಚಿಸಿದ್ದಂತೂ ನಿಜ. ಆದರೆ ಇದರ ಪರಿಣಾಮ ಏನಾಗುತ್ತೆ ಗಮನಿಸಿ. ಸಿದ್ದರಾಮಯ್ಯನವರು ಇವತ್ತು ಒಂದು ಸಂದರ್ಶನದಲ್ಲಿ ಹಲವು ಅಂಶಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಒಂದು ವಾಹಿನಿಗೆ ನೀಡಿದ ಸಂದರ್ಶನ ಅದು ಚೆನ್ನಾಗೇ ಇತ್ತು. ಆ ಸಂದರ್ಶನ ಮಾಡಿದವರೇ ಒಂದೆರಡು ಬಾರಿ ಬಿಕ್ಕಟ್ಟಿಗೆ ಸಿಲುಕಿದ್ರು. ಆ ರೀತಿ ಸಿದ್ದರಾಮಯ್ಯ ಉತ್ತರ ಕೊಟ್ಟರು, ಯಾವುದಕ್ಕೂ ಮುಚ್ಚು ಮರೆ ಮಾಡ್ಕೊಂಡಿಲ್ಲ. ಅವರು ಸ್ಪಷ್ಟಪಡಿಸಿದ ಅಂಶ ಅಂತ ಅಂದರೆ ಈ ಬಾರಿಯೂ ಅವರು ಚುನಾವಣೆಗೆ ನಿಲ್ತಾರೆ, ಅನುಮಾನ ಇಲ್ಲ. ಸೊ ಯಾವ ಕ್ಷೇತ್ರದಿಂದ ನಿಲ್ಲಬೇಕು ಅನ್ನುವುದನ್ನು ಅವರಿನ್ನೂ ತೀರ್ಮಾನಿಸಿಲ್ಲ. ಅವರು ಚುನಾವಣೆಗೆ ನಿಲ್ತಾರೆ ಅನ್ನುವುದೇನಿದೆ ಅದು ಕಾಂಗ್ರೆಸ್ ಪಕ್ಷದ ಒಳಗಡೆ ಪೂರಕವಾದ ಒಂದು ವಾತಾವರಣ ಸೃಷ್ಟಿಸುತ್ತೆ ಅನ್ನೋದು ಅಲ್ಲಗಳೆಯೋಕ್ಕಾಗಲ್ಲ. ಯಾಕಂದರೆ ಕರ್ನಾಟಕದ ಜನಪರ ನಾಯಕರಲ್ಲಿ ಸಿದ್ದರಾಮಯ್ಯ ಕೂಡ ಒಬ್ಬರು. ಸೊ ಇದರಿಂದ ಯಾವ ಪರಿಣಾಮ ಆಗುತ್ತೆ, ಪಕ್ಷದ ಒಳಗಡೆ ಯಾವ ಪರಿಣಾಮ ಆಗುತ್ತೆ ಅನ್ನೋದು ನಮ್ಮ ಮುಂದಿರುವ ಪ್ರಶ್ನೆ. ಸಿದ್ದರಾಮಯ್ಯನವರು ಹೇಳುವ ಪ್ರಕಾರ ಅದು ಪೂರಕ ಪರಿಣಾಮವನ್ನು ಬೀರುತ್ತೆ ಪಕ್ಷಕ್ಕೆ. ಅವರು ಸಂದರ್ಶನದಲ್ಲಿ ಹೇಳಿದರು, ಸುಮಾರು 5 ಲಕ್ಷ ಜನ ಈ ಒಂದು ಕಾರ್ಯಕ್ರಮದಲ್ಲಿ ದಾವಣಗೆರೆಯಲ್ಲಿ ಪಾಲ್ಗೊಳ್ತಾರೆ. ಅವರು ಯಾರ ಭಾಷಣವನ್ನು ಕೇಳ್ತಾರೆ? ಸಿದ್ದರಾಮಯ್ಯ ಪ್ರಶ್ನಿಸ್ತಾರೆ ಸಂದರ್ಶನದಲ್ಲಿ. ರಾಹುಲ್ ಗಾಂಧಿ ಅವರ ಭಾಷಣವನ್ನು ಕೇಳ್ತಾರೆ, DK Shivakumar ಅವರ ಭಾಷಣವನ್ನು ಕೇಳ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಭಾಷಣವನ್ನು ಕೇಳ್ತಾರೆ, ಹರಿಪ್ರಸಾದ್ ಅವರ ಭಾಷಣವನ್ನು ಕೇಳ್ತಾರೆ, ಹಾಗೆ ಸಿದ್ದರಾಮಯ್ಯ ಅವರ ಭಾಷಣ ಕೇಳ್ತಾರೆ. ಇದು ಪಕ್ಷಕ್ಕೆ ಶಕ್ತಿ ತುಂಬುತ್ತೆ ಅನ್ನುವ ಮಾತನ್ನು ಸಿದ್ದರಾಮಯ್ಯ ಹೇಳಿದರು. ಆದರೆ ಈ ಸಮಾವೇಶ ಇಷ್ಟಕ್ಕೆ ಸೀಮಿತ ಆಗಿದೆಯಾ, ಇದು ಬೇರೆ ಪರಿಣಾಮವನ್ನು ಬೀರುತ್ತಾ?
ಮೊದಲನೇದಾಗಿ ಸಿದ್ದರಾಮಯ್ಯ ವಿರೋಧಿಗಳೇನಿದ್ದಾರೆ ಅವರಿಗೆ ಸಂಕಷ್ಟವನ್ನು ಉಂಟು ಮಾಡಿದ್ದು ಏನು ಅಂತಂದರೆ, ಈ ಕಾರ್ಯಕ್ರಮದ ಮೂಲಕ ಸಿದ್ದರಾಮಯ್ಯ ಇನ್ನಷ್ಟು ಪ್ರಬಲರಾಗ್ತಾರೆ ಮತ್ತು ಮುಖ್ಯಮಂತ್ರಿ ಹುದ್ದೆಯ ಪ್ರಬಲ ಆಕಾಂಕ್ಷಿಯಾಗಿ ಹೊರಹೊಮ್ಮುತ್ತಾರೆ ಅನ್ನೋದು. ಅದು ಸಿದ್ದರಾಮಯ್ಯ ವಿರೋಧಿಗಳಿಗೆ ವಿರೋಧಿಗಳು ಯಾರು ಅನ್ನೋದು ನಿಮಗೂ ಗೊತ್ತು, ನಾನು ಅದನ್ನ ನಂತರ ಹೇಳ್ತೀನಿ. ಒಂದಂತೂ ನಿಜ, ಈ ಸಮಾವೇಶದಲ್ಲಿ ಪಾಲ್ಗೊಂಡ ಈ ಎಲ್ಲ ನಾಯಕರು ಸಿದ್ದರಾಮಯ್ಯರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರನ್ನು ಶ್ಲಾಘಿಸಲೇಬೇಕು, ಬೈಯಕ್ಕಾಗಲ್ಲ. ಒಳಗಡೆ ಎಷ್ಟೇ ಸಿಟ್ಟು ಬೇಸರ ಇದ್ದರೂ ಕೂಡ 5 ಲಕ್ಷ ಜನರ ಮುಂದೆ ಸಿದ್ದರಾಮಯ್ಯನವರು ಶ್ಲಾಘಿಸಬೇಕು. ರಾಹುಲ್ ಗಾಂಧಿಗೇನು ಬೇಸರ ಇಲ್ಲ, ಅವರು ಶ್ಲಾಘಿಸ್ತಾರೆ. ಖರ್ಗೆ ಅವರು, DK Shivakumar ಅವರು, ಹರಿಪ್ರಸಾದ್ ಅವರು, ಅವರು ಬಹಿರಂಗವಾಗಿ ಶ್ಲಾಘಿಸಲೇಬೇಕಾಗತ್ತೆ. ಅದು ಅವರಿಗೆ ಸ್ವಲ್ಪ ಬೇಸರ ಉಂಟು ಮಾಡ್ಬೋದು. ಯಾಕಂದರೆ ಇದಾದ ಮೇಲೆ ಸಿದ್ದರಾಮಯ್ಯನವರ ನಾಯಕತ್ವ ಇನ್ನಷ್ಟು ಪ್ರಬಲವಾಗುತ್ತೆ, ಇನ್ನಷ್ಟು ಶಕ್ತಿಯುತ ಆಗುತ್ತೆ. ಸೊ ಅವರು ನಂಬರ್ 1 ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಪೈಪೋಟಿಯನ್ನು ನೀಡ್ತಾರೆ ಕಾಂಗ್ರೆಸ್ ಪಕ್ಷದಿಂದ. ನಾವು ಮತ್ತಷ್ಟು ದುರ್ಬಲರಾಗಬಹುದು ಅನ್ನುವ ಭಯ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ DK Shivakumar ಅವರಿಗೆ ಇದ್ದಂತಿದೆ. ಅವರು ತಮ್ಮ ಅಸಹನೆಯನ್ನು, ಅಸಮಾಧಾನವನ್ನು ಮುಚ್ಚಿಟ್ಟುಕೊಂಡಿಲ್ಲ. ಅವರು ನೇರ ಮಾತಿನ ರಾಜಕಾರಣಿ. ಅವರು ಈ ಕಾರ್ಯಕ್ರಮವನ್ನು ವ್ಯವಸ್ಥೆಗೊಳಿಸಿದ ಸಂದರ್ಭದಲ್ಲೇ ಈ ಬಗ್ಗೆ ತಮಗಿರಬಹುದಾದ ಸಂಶಯವನ್ನು ವ್ಯಕ್ತಪಡಿಸಿದರು, ಡೈರೆಕ್ಟ್ಲಿ ಆ್ಯಂಡ್ ಇಂಡೈರೆಕ್ಟ್ಲಿ. ಅದರಂತೆ DK Suresh ಅವರು, ಶಿವಕುಮಾರ್ ಅವರ ಸಹೋದರರು, ಅವರು ಕೂಡ ಕೆಲವು ಮಾತನ್ನು ಹೇಳಿದರು. ಆ ಮಾತಿನ ಪ್ರಕಾರ ಇವರಿಗೆ ಬೇಸರ ಇದೆ ಅನ್ನುವುದನ್ನು ತೋರಿಸ್ತಿತ್ತು. ಸಿದ್ದರಾಮಯ್ಯನವರ ಟೀಕಾಕಾರರಾಗಿರುವ ಹರಿಪ್ರಸಾದ್ ಅವರು ದೆಹಲಿಗೆ ಒಂದು ಪ್ರಯಾಣವನ್ನು ಕೂಡ ಮಾಡಬಹುದು. ಹೈಕಮಾಂಡ್ನವ್ರನ್ನೆಲ್ಲ ಮೀಟ್ ಮಾಡಿ ಈ ಸಮಾವೇಶದಿಂದ ಏನಾಗುತ್ತೆ ಅನ್ನೋದೆಲ್ಲ ವಿವರಿಸಿಬಂದರು. ಆದರೆ ಇವರ ಕಾರ್ಯ ಪ್ರಾರಂಭ ಆಗೋ ಮೊದಲೇನೆ ಪರಿಸ್ಥಿತಿ ಬದಲಾಗಿ ಹೋಗ್ಬಿಟ್ಟಿತ್ತು. ಒಂದು, ರಾಹುಲ್ ಗಾಂಧಿಯವರೇ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಒಪ್ಪಿಗೆ ಕೊಟ್ಟಾಗಿತ್ತು. ಅವರು ಒಪ್ಪಿಗೆ ಕೊಡುವುದಕ್ಕಿಂತ ಮೊದಲು ಇವರೆಲ್ಲ ಒಂದು ಭಿನ್ನಾಭಿಪ್ರಾಯವನ್ನು ಇನ್ನೊಂದು ವ್ಯಕ್ತಪಡಿಸಿದರೆ ಆವಾಗಿನ ಪರಿಸ್ಥಿತಿ ಏನಾಗ್ತಿತ್ತು ಗೊತ್ತಿಲ್ಲ. ಆದರೆ ರಾಹುಲ್ ಗಾಂಧಿ ಒಪ್ಪಿಗೆ ಕೊಟ್ಟ ಮೇಲೆ ಅವರು ಅದನ್ನು ಹಿಂಪಡೆಯುವಂತೆಯೂ ಇಲ್ಲ. ಈಗ ಅವರು ನಾನು ಬರಲ್ಲ ಅಂತ ಹೇಳಿಬಿಟ್ರೆ ರಾಂಗ್ ಮೆಸೇಜ್ ರಾಜ್ಯಾದ್ಯಂತ ಹೋಗ್ಬಿಟ್ಟು ಪರಿಸ್ಥಿತಿ ಗಂಭೀರ ಆಗುತ್ತೆ. ಹಾಗೆ ಹೇಳುವಂತೆಲ್ಲ ಅವರು ಪಾಲ್ಗೊಳ್ಳಲೇಬೇಕು. ರಾಹುಲ್ ಗಾಂಧಿ ಅವರು ಪಾಲ್ಗೊಂಡ ಮೇಲೆ DK ಅವರಾಗಲಿ ಅಥವಾ ಇನ್ನುಳಿದ ಖರ್ಗೆ ಅವರಾಗಲಿ ಅವ್ರನ್ನ ಪಾಲ್ಗೊಳ್ಳಲ್ಲ ಅಂತ ಹೇಳೋಕ್ಕಾಗಲ್ಲ, ಅವರು ಪಾಲ್ಗೊಳ್ಳಲೇಬೇಕು. ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಒಳಗಡೆ ರಾಜಕೀಯ ಅನ್ನೋದು ಇದೆಯಲ್ಲ, ಅದು ಮ್ಯಾಥಮೆಟಿಕ್ಸ್ ಅಲ್ಲ. ರಾಜಕಾರಣದಲ್ಲಿ 2 + 2 = 4 ಆಗಲ್ಲ.
2ರಿಂದ 6 ಆಗ್ಬೋದು, 4 ಆಗ್ಬೋದು, 3 ಆಗ್ಬೋದು, 2 ಆಗ್ಬೋದು. ಸೊ ಇದು ಎಂಟೈರ್ಲಿ ಡಿಫ್ರೆಂಟ್ ಗೇಮ್. ಇದು ರಾಜಕಾರಣ ಅನ್ನೋದೇ ಒಂದು ಆಟ, ಅಲ್ಲಿ ಎಲ್ಲವೂ ಇರುತ್ತೆ. ಆಟಕ್ಕೆ ನಿಯಮಗಳೇ ಇರಲ್ಲ ಇವತ್ತಿನ ರಾಜಕಾರಣ. ಅಲ್ಲಿ ಏನಿದ್ರು ಕೂಡ ನೀವು ಗೇಮನ್ನು ಹೇಗೆ ಗೆಲ್ಲುತ್ತೀರಿ ಅನ್ನೋದು ಮುಖ್ಯನೇ ಹೊರತು ಹೇಗೆ ಆಟ ಆಡ್ತೀರಿ ಅನ್ನೋದಲ್ಲ, ಅಥವಾ ಯಾವ ನಿಯಮವನ್ನು ಉಲ್ಲಂಘಿಸಿ. ಯಾಕಂದ್ರೆ ಇವತ್ತು ರಾಜಕಾರಣ ಅನ್ನುವ ಈ ಆಟಕ್ಕೆ ನಿಯಮಾವಳಿಗಳೇ. ಎನಿವೇ ಈ DK ಸ್ವಲ್ಪ ಲೇಟಾಗಿ ಎಚ್ಚರಗೊಂಡ್ರು. ಸೊ ಆದರೆ ಅವರು ತಮ್ಮ ಮನಸ್ಸಿನಲ್ಲಿರುವುದನ್ನು ಹೇಳುವುದಕ್ಕೆ ಹಿಂಜರಿದಿಲ್ಲ. ಒಕ್ಕಲಿಗರ ಸಮಾವೇಶದಲ್ಲಿ ಅವರು ಪಾಲ್ಗೊಂಡು ಹೇಳಿದರು, SM Krishna ಅವರ ನಂತರ ನಮ್ಮ ಸಮುದಾಯದವರಿಗೆ ಇನ್ನೊಮ್ಮೆ ಮುಖ್ಯಮಂತ್ರಿ ಆಗುವುದಕ್ಕೆ ಅವಕಾಶ ಬಂದಿದೆ, ನಿಮ್ಮೆಲ್ಲರ ಬೆಂಬಲ ಬೇಕು, ಅಂದರೆ ನಾನು ಮುಖ್ಯಮಂತ್ರಿಯ ಅಭ್ಯರ್ಥಿ ಅನ್ನೋದನ್ನು. ಅದರ ಜೊತೆಗೆ ಅವರು ಇನ್ನೊಂದು ಮಾತನ್ನು ಹೇಳಿದ್ದಾರೆ DK Shivakumar ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಾರೋ ಅವರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಮಾತನ್ನು DK ಅವರು ಹೇಳಿದರು. ಅದಕ್ಕೆ ಪ್ರತಿಕ್ರಿಯೆ ನೀಡಿದಂಥ ಸಿದ್ದರಾಮಯ್ಯನವರು, ಕೇವಲ ಅಧ್ಯಕ್ಷರಾದವರೇ ಆಗಬೇಕು ಅಂತಿಲ್ಲ, ಅಧ್ಯಕ್ಷರಾಗದಿದ್ದವರು ಆಗ್ಬೋದು, ಅಂಥ ಉದಾಹರಣೆಗಳು ಇವೆ ಅಂತೇಳಿ ಅವರು DK Shivakumar ಅವರಿಗೆ ಉತ್ತರವನ್ನು ಕೊಟ್ಟರು. ಸೊ ಇದು ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳ ಕುರ್ಚಿಯ ಸುತ್ತ ನಡೆಯುತ್ತಿರುವ ಆಟ. ಯಾಕೆ ಆಗಿದ್ರೆ ಈ ಚುನಾವಣೆಗಿಂತ ಮೊದಲೇ ಯಾಕೆ ಇದು ಇವರು ಇದ್ದಕ್ಕಿದ್ದಾಗಿ ಈ ಆಟವನ್ನು ಪ್ರಾರಂಭಿಸಿದ್ದಾರೆ? ಅದಕ್ಕೆ ಕಾರಣಗಳಿವೆ. ಯಾರು ಏನೇ ಅನ್ಲಿ, ಒಂದು, BJP ಸ್ವಯಂ ಬಲದ ಮೇಲೆ ಅಧಿಕಾರಕ್ಕೆ ಬರುವ ಸ್ಥಿತಿ ಕರ್ನಾಟಕದಲ್ಲಿ ಇಲ್ಲ. ಇದಕ್ಕೆ ಅನುಮಾನ ಬೇಕಾದ ಯಾವ ಮಾಧ್ಯಮಗಳು ಏನೇ ಇರಲಿ, ಕಾಂಗ್ರೆಸ್ ಮುಂದಿನ ಚುನಾವಣೆಯಲ್ಲಿ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುವ ಸ್ಥಿತಿ ಇಲ್ಲ. ಅವರ ಸ್ಥಾನ 90 ಆಗ್ಬೋದು, 100 ಆಗ್ಬೋದು, 104ಕ್ಕಿಂತ ಮೇಲಂತೂ ಹೋಗಲ್ಲ ಅವರು ಕಳೆದ ಚುನಾವಣೆಯಲ್ಲಿ ಇದ್ದ ಸಂದರ್ಭ. ಸೊ ಅವರು ಆ ಸಂದರ್ಭದಲ್ಲಿ JDS ಎಷ್ಟು ಬರುತ್ತೆ ಅದ್ರ ಜೊತೆ ಸೇರ್ಕೊತಾರೆ, ಡಿಫ್ರೆಂಟ್ ಇಶ್ಯೂ. ಆದರೆ ಕಾಂಗ್ರೆಸ್ನವರಿಗೆ ಇರುವಂಥ ಒಂದು ಹುಮ್ಮಸ್ಸು ಅಂದರೆ ಹಲವು ಸರ್ವೆಗಳಲ್ಲಿ ಅವರು ಮಾಡಿಸೋದ್ರಲ್ಲಿ ಕಾಂಗ್ರೆಸ್ಗೆ ಅಬ್ಸಲ್ಯೂಟ್ ಮೆಜಾರಿಟಿ ಬರುತ್ತೆ ಅನ್ನೋದು. ಅದು ಯಾವಾಗ ಅಂತ ವರದಿಗಳು ಬಂತು ಆಗ ಮುಖ್ಯಮಂತ್ರಿಯ ಸ್ಥಾನದ ಪೈಪೋಟಿಗೆ ಯತ್ನಗಳು ಪ್ರಾರಂಭ ಆದವು. ತಮ್ಮನ್ನು ಇನ್ನಷ್ಟು ಪ್ರಬಲಗೊಳಿಸಿಕೊಳ್ಳುವ ಯತ್ನಗಳು ಪ್ರಾರಂಭ. ಬಹುಮುಖ್ಯವಾದ ಕಾರಣ ಅಧಿಕಾರಕ್ಕೆ ಕಾಂಗ್ರೆಸ್ ಬರುತ್ತೆ ಅನ್ನುವ ಸಮೀಕ್ಷಾ ವರದಿಗಳೇ ಕಾರಣ. ಸೊ ಸಿದ್ದರಾಮಯ್ಯನವರಿಗೆ ಅವರಿಗೆ ಇನ್ನೊಂದು ಟರ್ಮ್ಗೆ ತಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಸೆ ಇದೆ ಅನ್ನೋದು ಈಗ ಅವರ ಇದರಿಂದ ಸ್ಪಷ್ಟವಾಗ್ತಾ ಇದೆ. ಸಾಕು, ಇನ್ನೊಂದು ಟರ್ಮಿಗೆ ಆಗ್ಬಿಟ್ಟು ನಾನು ರಾಜಕೀಯ ನಿವೃತ್ತಿ ಪಡಿತೀನಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಈ ಚುನಾವಣೆ ಮುಗಿದ ಮೇಲೆ ನಾನು ಯಾವುದೇ ರಾಜ್ಯಸಭೆಯ ಸ್ಥಾನವನ್ನು ಒಪ್ಪಿಕೊಳ್ಳಲ್ಲ ಅನ್ನುವ ಮಾತನ್ನು ಹೇಳಿದರು.
ಅಂದರೆ ಯಾಕೆ ಹೇಳಿದ್ರು ಅವರು ಅಂತಂದರೆ, ಸಿದ್ದರಾಮಯ್ಯನವರು ಬಂದು ರಾಷ್ಟ್ರ ರಾಜಕಾರಣಕ್ಕೆ ತರಬೇಕು ಅನ್ನುವ ಯತ್ನವನ್ನು ಕಾಂಗ್ರೆಸ್ ಹೈಕಮಾಂಡ್ ಭಾಳ ಮೊದಲಿಂದ ಮಾಡ್ತಾ ಇತ್ತು, ನಿರಾಕರಿಸ್ತಾ ಬಂತು. ಸಿದ್ದರಾಮಯ್ಯನವ್ರಿಗೆ ಈಗಿರುವ ಅನುಮಾನ ಅಂತಂದರೆ, ಕಾಂಗ್ರೆಸ್ ಅಬ್ಸಲ್ಯೂಟ್ ಮೆಜಾರಿಟಿ ಬಂದರೆ ನಿಮ್ಮನ್ನು ರಾಜ್ಯಸಭೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ತಮ್ಮನ್ನು ಇವ್ರನ್ನ ದೆಹಲಿಗೆ ಕರ್ಸ್ಕೊಬಿಡ್ಬೋದು ಅನ್ನುವ ಅನುಮಾನ ಇದ್ದಾಗಿದೆ. ಅದಕ್ಕೆ ಅವ್ರು ಈಗಲೇ ಸ್ಪಷ್ಟಪಡಿಸಿದ್ದಾರೆ. ಒಂದು. ಎರಡನೇದು, ಚುನಾವಣೆಗಿಂತಲೇ ಮೊದಲು ತಮ್ಮ ಶಕ್ತಿಯನ್ನು ಪಕ್ಷದ ವರಿಷ್ಠರಿಗೆ ತೋರಿಸ್ಬೇಕು ಅನ್ನೋದು ಎರಡನೇ ನಿಲುವು. 5 ಲಕ್ಷ ಜನ ಎಲ್ಲ ನಾಯಕರುಗಳು ಕೂಡ ಸಿದ್ದರಾಮಯ್ಯನವ್ರನ್ನ ಹೊಗಳಲೇಬೇಕು ಅನಿವಾರ್ಯವಾಗಿ. ಇಂಥ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಇನ್ನಷ್ಟು ಪ್ರಬಲರಾಗ್ತಾರೆ, ಇನ್ನಷ್ಟು ಶಕ್ತಿಯುತರಾಗ್ತಾರೆ. ಆಗ ಅವರ ಡಿಮಾಂಡ್ ಏನಿದೆ, ಆ ಡಿಮಾಂಡನ್ನು ನಿರ್ಲಕ್ಷಿಸುವುದಾಗಲಿ ತೆಗೆದುಹಾಕುವುದಾಗಲಿ ಹೈಕಮಾಂಡ್ಗೆ ಸಾಧ್ಯ ಆಗಲ್ಲ, ಕಾಂಗ್ರೆಸ್ ಹೈಕಮಾಂಡ್ಗೆ. ಈ ಮೆಸೇಜನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಡುವುದು ಸಿದ್ದರಾಮಯ್ಯನವರ ಉದ್ದೇಶ. ಮತ್ತು ಸಿದ್ದರಾಮಯ್ಯನವರದ ಒಂದು ಗುಣಧರ್ಮ ಇದೆ, ಅವರು ಯಾವತ್ತೂ ಕೂಡ ಜೀ ಹುಜೂರ್ ರಾಜಕಾರಣಿ ಅಲ್ಲ. ಕಾಂಗ್ರೆಸ್ ಪಕ್ಷದ ಉಳಿದ ನಾಯಕರಂತೆ ಗಾಂಧಿ ಕುಟುಂಬದ ಮನೆಯ ಎದುರು ಹೋಗಿ ನಿಂತು, no, is not that type of man. So ಅದಕ್ಕಾಗಿ ಉಳಿದವರಿಗೆ ಭಯ ಇದೆ. ಅವರು ಒಂಥರ ಒಂದು ಹೊಡೆತ ಎರಡು ತುಂಡು ಅನ್ನೋದು ಆಗತ್ತಾ ಇಲ್ಲ. ದೇವೇಗೌಡರ ಜೊತೆ JDSನಲ್ಲಿದ್ದಾಗ ಅವ್ರು ಮಾಡಿದ್ದಾರೆ. ಅವರು ಕೇರ್ಲೆಸ್ ಪೊಲಿಟಿಷಿಯನ್, ಕ್ಯಾರು ಮಾಡಲ್ಲ ಅವರು. ಆಯಿತು, ಅವ್ರ ಮೇಲೆ ಒತ್ತಡ ಹಾಕೋದಕ್ಕೂ ಸಾಧ್ಯ ಆಗಲ್ಲ, ಸಾಧ್ಯನೇ ಇಲ್ಲ. ಅದು ಕೂಡ ಇವರು DK ಅವರಿಗೆ ಆತಂಕವನ್ನು ಮೂಡಿಸಿದಂತೆ ಕಾಣುತ್ತೆ. ಅವರು ಒಕ್ಕಲಿಗರ ಸಂಘದ ಒಕ್ಕಲಿಗರ ಸಮಾವೇಶದಲ್ಲಿ ಇನ್ನೊಂದು ಮಾತನ್ನು DK ಹೇಳಿದ್ದಾರೆ. ಅದಂದರೆ, ದೇವರು ವರವನ್ನು ಕೊಡಲ್ಲ, ಹಾಗೆಯೇ ಶಾಪವನ್ನು ಕೊಡಲ್ಲ, ದೇವರು ಅವಕಾಶ ಕೊಡ್ತಾನೆ, ಅವಕಾಶವನ್ನು ಬಳಸ್ಕೋಬೇಕು ಅಂತ. ಅಂದರೆ ನಾನೀಗ ಈ ಅವಕಾಶವನ್ನು ಬಳಸ್ಕೊತೀನಿ, ನಾನು ಈ ಅವಕಾಶವನ್ನು ಬಳಸ್ಕೊಳ್ಳೋದಕ್ಕೆ ನಿಮ್ಮ ಸಹಾಯ ಇರಲಿ. ಇನ್ನೊಂದು ಎಮೋಷ್ನಲ್ ಆಗಿ DK ಅವರು ಹೇಳಿದ್ದು, ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಸಾಧ್ಯ ಆದರೆ ನಾನು ಸಹಾಯ ಮಾಡಿದ್ದೀನಿ. ಇದೆಲ್ಲ ಎಮೋಷ್ನಲ್ ಆದ ಮಾತುಗಳು. ಈಗ DK ಅವರಲ್ಲಿ ಎಮೋಷ್ನಲ್ ಆದ ಮಾತುಗಳು ಬರ್ತಾ ಇದೆ. ಸೊ ಅವರು ಹೀಗೆ ಹೇಳೋದಕ್ಕೂ ಕಾರಣ ಇದೆ. ಕಾಂಗ್ರೆಸ್ ಪಕ್ಷ ಏನಿದೆ, ಕಾಂಗ್ರೆಸ್ ಪಕ್ಷದ ಅವರು ಅಧ್ಯಕ್ಷರಾದ ಮೇಲೆ ಪಕ್ಷವನ್ನು ಸಂಘಟಿಸುವುದಕ್ಕೆ ಯತ್ನ ಮಾಡೋದಕ್ಕೆ ಅನುಮಾನ ಇದೆ. ಅದರ ಜೊತೆಗೆ ಬಹುಮಟ್ಟಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷದ ನಿಧಿ ಅನ್ನೋದು ಇಲ್ಲ, ಭಾಳ ಕಡಿಮೆ ಇದೆ. ಯಾರು ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡು ಕೊಡೋರು ಇಲ್ಲ ಪಾಪ, ಏನಿದ್ರು ಎಲ್ಲ ಇಂಡಸ್ಟ್ರಿ BJP ಇದೆ. ಅಂಥ ಸಂದರ್ಭದಲ್ಲಿ ಪಕ್ಷ ನಡೆಸೋದಿದೆಯಲ್ಲ, ಅದೇ ಚಾಲೆಂಜಿಂಗ್ ಆದದ್ದು. ಅವರು ಸ್ವಂತ ಹಣವನ್ನು ಖರ್ಚು ಮಾಡಿ ಪಕ್ಷವನ್ನು ಕಟ್ತಾ ಇದ್ದಾರೆ DK ಅವರು. ಆದ್ದರಿಂದ ಅವರು ಸ್ವಲ್ಪ ಎಮೋಷ್ನಲ್ ಆಗಿ ಮಾತನಾಡಿದ್ದಾರೆ. ಸೊ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ದೇವರನ್ನು ನಂಬ್ತೀನಿ, ನಂಬಲ್ಲ ಅಂತ, ದೇವ್ರು ನಂಬ್ತೀನಿ, ದೇವ್ರಿಗೆ ಗೊತ್ತು ಅನ್ನುವ ರೀತಿಯಲ್ಲಿ ಅವರು ಮಾತನಾಡ್ತಾರೆ. ಅಂದರೆ ಇವರಿಬ್ಬರ ನಡುವೆ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಪೈಪೋಟಿ ನಡೀತಾ ಇದೆ. ಇದು ಪರಿಣಾಮ ಏನಾಗಬಹುದು? ಇದು ನನ್ನ ಬಹಳ ಮುಖ್ಯವಾದ ಪ್ರಶ್ನೆ.
ಇವತ್ತು ಈ ಸಂದರ್ಭದಲ್ಲಿ ಹೇಗೆ ಇಬ್ಬರು ನಾಯಕರು ಒಪ್ಪಿಕೊಂಡ ಹಾಗೆ, ಒಂದು ಪಕ್ಷದ ವರಿಷ್ಠರು ಮುಖ್ಯಮಂತ್ರಿ ಯಾರು ಅನ್ನೋದನ್ನು ಆಯ್ಕೆ ಮಾಡ್ತಾರೆ ಅನ್ನುವ ಮಾತನ್ನು DK ಅವರು ಹೇಳಿದ್ದಾರೆ. ಆದರೆ ಸಿದ್ದರಾಮಯ್ಯ ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಹೇಳಿದ್ದಾರೆ. ಪಕ್ಷದ ಶಾಸಕರು ನಾಯಕರನ್ನು ಆಯ್ಕೆ ಮಾಡಿದ ಮೇಲೆ ಪಕ್ಷದ ವರಿಷ್ಠರು ಇದಕ್ಕೆ ಒಪ್ಪಿಗೆ ಸೂಚಿಸ್ತಾರೆ. ಅಂದರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಆಯ್ಕೆಯಾಗುವ ಶಾಸಕರ ಮೇಲೆ ಕಣ್ಣಿಟ್ಟಿದ್ದಾರೆ. ಸೊ ಅತಿ ಹೆಚ್ಚು ಶಾಸಕರು ತಮಗೆ ಬೆಂಬಲ ನೀಡಬಹುದು ಅನ್ನುವ ನಂಬಿಕೆ ಅವರಿಗಿದೆ. ಆದರೆ DK Shivakumar ಅವರು ಸಂಪೂರ್ಣವಾಗಿ ಪಕ್ಷದ ವರಿಷ್ಠರನ್ನು ನಂಬಿದ್ದಾರೆ. ಪಕ್ಷದ ವರಿಷ್ಠರಲ್ಲೂ ಕೂಡ ರಾಹುಲ್ ಗಾಂಧಿಯವರ ಬೆಂಬಲ ಏನಿದೆ ಅದು ಸಿದ್ದರಾಮಯ್ಯನವರಿಗಿದ್ದಂತೆ ಕಾಣುತ್ತೆ. ಸೋನಿಯಾ ಗಾಂಧಿಯವರ ಬೆಂಬಲ DK Shivakumar ಅವರಿಗೆ ಇದ್ದಂತೆ ಕಾಣುತ್ತೆ. ಸೊ ಹೈಕಮಾಂಡ್ ಒಂದೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಆಗ ಕಾಂಗ್ರೆಸ್ ವರಿಷ್ಠರು ಇನ್ನಷ್ಟು ತೊಂದರೆಗೆ ಸಿಲುಕ್ತಾರೆ, ತೀರ್ಮಾನ ತೆಗೆದುಕೊಳ್ಳಿ. ಯಾಕಂದರೆ ಪ್ರಬಲ ಹೈಕಮಾಂಡ್ ಅಲ್ಲ, ಅವರಿಗೆ ಕಷ್ಟ. ಸೋನಿಯಾ ಮಾತು ನಡೆಯುತ್ತೋ ರಾಹುಲ್ ಮಾತು ನಡೆಯುತ್ತಾ ಇಬ್ಬರು ಸೇರಿ ಒಂದು ತೀರ್ಮಾನಕ್ಕೆ ಬರ್ತಾರೆ ಗೊತ್ತಿಲ್ಲ. ಅದಕ್ಕೂ ಮೊದಲು ನಾನು ಹೇಳಿದೆ, ಇದು ಈ ಒಂದು ಜಗಳ ಅಥವಾ ಇನ್ನೊಂದು ಪೈಪೋಟಿ ಏನಿದೆಯಲ್ಲ, ಇದು ಒಳ್ಳೆಯ ಪರಿಣಾಮವಂತೂ ಪಕ್ಷದ ಮೇಲೆ ಬೀರಲ್ಲ. ಯಾಕಂದರೆ ಈ ಸಂದರ್ಭದಲ್ಲಿ ಜನರ ನಡುವೆ ಹೋಗಬೇಕಾಗಿತ್ತು DK ಮತ್ತು ಸಿದ್ದರಾಮಯ್ಯ. ಎಲ್ಲೆಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಿದೆಯೋ ಅಲ್ಲಿ ಪ್ರತಿಪಕ್ಷದ ನಾಯಕರಾಗಿ ಭೇಟಿ ನೀಡಿ ಪಕ್ಷದ ವತಿಯಿಂದ ಅವರಿಗೆ ಸಹಾಯ, ಸಂಕಷ್ಟದಲ್ಲಿ ಇರುವವರಿಗೆ ಸಹಾಯ ನೀಡುವ ಕೆಲಸವನ್ನು ಮಾಡಬೇಕಾಗಿತ್ತು, ಇನ್ನಷ್ಟು ತೀವ್ರವಾಗಿ ಮಾಡಬೇಕಾಗಿತ್ತು. ರಾಜ್ಯಾದ್ಯಂತ ಎಲ್ಲೆಲ್ಲಿ ಮಳೆ ಪ್ರವಾಹ ಇದೆ ಅಲ್ಲಿಗೆ ಭೇಟಿ ಮಾಡಬೇಕಾಗಿತ್ತು. ಯಾಕಂದರೆ ಮುಖ್ಯಮಂತ್ರಿಗಳಂತೂ ಭಾಗ್ಯನಿಗೆ ಅರ್ಪಣೆ ಮಾಡ್ತಾ ಕೂತಿದ್ದಾರೆ. ಅದರಂತೆ ಬೆಲೆ ಏರಿಕೆ ಏನಿದೆ, ಇದೇ GST ಸಮಸ್ಯೆ, ಇದು ಜನರಿಗೆ ತಿಳಿಸುವ ಕೆಲಸವನ್ನು ಈಗ ಮಾಡಿದರೆ ಕಾಂಗ್ರೆಸ್ಸಿಗೆ ಹೆಚ್ಚು ಅನುಕೂಲ ಆಗ್ತಾ ಇದೆ. ಯಾವತ್ತೂ ಕೂಡ ಮಗು ಹುಟ್ಟುವುದಕ್ಕಿಂತ ಮೊದಲು ಕುಲಾವಿ ಹೊಲಿಸುವ ಅಗತ್ಯ ಇಲ್ಲ. ಮೊದಲು ಮಗು ಹುಟ್ಟಬೇಕು ಅಲ್ವಾ? ಮಗು ಎಷ್ಟರ ಮಟ್ಟಿಗೆ ಆರೋಗ್ಯಪೂರ್ಣವಾಗಿದೆ ನೋಡಬೇಕು, ಕಾಲ ಕಾಲಕ್ಕೆ ಔಷಧಿ ಕೊಡಬೇಕು, ಗರ್ಭಿಣಿ ಹೆಂಗಸರು ಚೆನ್ನಾಗಿ ನೋಡ್ಕೋಬೇಕು, ಇದೆಲ್ಲ ಕೆಲಸ ಇದೆ. ಸೊ ಅದು ಡೆಲಿವರಿ ಆಗೋದಕ್ಕಿಂತ ಮೊದಲೇ ನೀವು ಕುಲಾವಿ ಹೋಲಿಸಿಟ್ಕೊಂಡ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ. ಎನಿವೆ ವೀಕ್ಷಕರೇ, ಇಷ್ಟೊತ್ತು ನನ್ನ ವಿಶ್ಲೇಷಣೆಯನ್ನು ಕೇಳಿದ್ದೀರಿ, ತಮಗೆ ನಾನು ಕೃತಜ್ಞನಾಗಿದ್ದೇನೆ. ಯಾಕೆಂದರೆ ನೀವು ಲೈಕ್ ಮಾಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಿದ್ದೀರಿ, ಅದರಂತೆ ನನಗೆ ಬೆಂಬಲ ನೀಡ್ತಿದ್ದೀರಿ. ನನ್ನ ಸ್ವತಂತ್ರ ಧ್ವನಿಯನ್ನು ಉಳಿಸುವುದಕ್ಕೆ ತಾವು ಕಾರಣ, ಇನ್ಯಾರೂ ಅಲ್ಲ. ಇಲ್ಲದಿದ್ದರೆ ನನ್ನ ಧ್ವನಿ ಯಾವತ್ತೂ ಉಡುಗಿ ಹೋಗ್ತಿತ್ತು. ನನ್ನ ಧ್ವನಿಯನ್ನು ಉಡುಗಿಸುವ ಯತ್ನ ಏನಿದೆಯಲ್ಲ ಅದು ಸತತವಾಗಿ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ, ಅದು ನಾನು ಹೇಳಲ್ಲ. ಸೊ ಆದಷ್ಟು ನಾನು ಬಾಯಿ ಮುಚ್ಚಿಸುವಂತೆ ನೋಡ್ಕೊಳ್ಳುವ ಯತ್ನಗಳು ನಡೀತೀವಿ. ಈ ಸಂದರ್ಭದಲ್ಲಿ ನನಗೆ ಶಕ್ತಿ ತುಂಬಿದ್ದೀರಿ, ತಮಗೆಲ್ಲ ಹೃದಯಪೂರ್ವಕವಾದ ಕೃತಜ್ಞತೆ. ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ಬೆಂಬಲ ನೀಡಿದ್ದಕ್ಕಾಗಿ ನಮಸ್ಕಾರ.